ಶಿವಮೊಗ್ಗದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಶಿವಪ್ಪನಾಯಕ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ನಗರಾದ್ಯಂತ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಕನ್ನಡ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅಂಗಡಿ ಮುಂಗಟ್ಟುಗಳಿಗೆ ತೆರಳಿ ಬ್ಯಾನರ್ಗಳನ್ನು ಹರಿದು ಆಕ್ರೋಶ ವ್ಯಕ್ತಪಡಿಸಿದರು. ಮಾರ್ಚ್ ಹದಿಮೂರರವರೆಗೆ ಸರ್ಕಾರದ ನಿಯಮಾನುಸಾರ ಕನ್ನಡದಲ್ಲೇ ನಾಮಫಲಕ ಅಳವಡಿಸಿಕೊಳ್ಳುವಂತೆ ಗಡುವು ನೀಡಿದರು.
ಫಿಫ್ಟಿ ಪರ್ಸೆಂಟ್ ಹಾಕೊಂಡಿದ್ದೀರಲ್ರಿ ಸ್ವಾಮಿ. ಕನ್ನಡ ಭಾಷೆ ಜಾಸ್ತಿ ಇರಬೇಕು, ಅರವತ್ತು ಪರ್ಸೆಂಟ್ ಇರಬೇಕು. ಕಲ್ಯಾಣ್ ಜ್ಯುವೆಲರ್ ನಿಮ್ಗೆ ಯಾರು ಬರ್ತಾರೆ? ಹಿಂದಿಯವರು, ಇಂಗ್ಲಿಷ್ ಅವ್ರು ಬೋರ್ಡ್ ಅವರ ಬರ್ತಾರೆ ವ್ಯಾಪಾರ ಮಾಡಕ್ಕೆ. ಬರ್ತಾ ಇರೋದು ಕನ್ನಡರು, ಕನ್ನಡಿಗರು ವ್ಯಾಪಾರ ಮಾಡಕ್ ಬರ್ತಾ ಇರೋದು. ಮೊದಲಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ, ಕಲ್ಯಾಣ್ ಜ್ಯುವೆಲರ್, ನೀವು ಕನ್ನಡವನ್ನ ಜಾಸ್ತಿ ಬಳಕೆ ಮಾಡಬೇಕು. ಇಲ್ಲ ಅಂದ್ರೆ ಆ ನಾಮಫಲಕಗಳಿಗೆ ನಾವೇ ಮಸಿ ಬಳಿಯುವ ಕೆಲಸ ಮಾಡ್ತೀವಿ, ಕಿತ್ತಾಕ್ತೀವಿ. ಹೆದರೋದಿಲ್ಲ, ಅಂಜೋದಿಲ್ಲ. ಜೈಲಿಗೆ ಹೋದ್ರು ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕನ್ನಡ ಪರ ಹೋರಾಟಕ್ಕೆ ನಾವು ಜೈಲಿಗೆ ಹೋಗೋ ಸಿದ್ಧರಿದ್ದೇವೆ.
ಈ ಬೋರ್ಡ್ಗಳನ್ನ ಕಿತ್ತಾಕೋದ್ರ ಮೂಲಕ, ಮಸಿ ಬಳಿಯೋದ್ರ ಮೂಲಕ ಕನ್ನಡ ವಿರೋಧಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ.
ಸಿದ್ದರಾಮಯ್ಯನವರು ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸ್ತಾರೆ. ಏನಂತ ಸುಗ್ರೀವಾಜ್ಞೆ ಹೊರಡಿಸ್ತಾರೆ ಅಂತಂದ್ರೆ, ಕರ್ನಾಟಕದ ರಾಜ್ಯದ ಎಲ್ಲ ಅಂಗಡಿ ಮುಗ್ಗಟ್ಟುಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಇರಲೇಬೇಕು ಅಂತೇಳಿ ಸುಗ್ರೀವಾಜ್ಞೆ ಹೊರಡಿಸ್ತಾರೆ. ಆದರೆ ಈಗಷ್ಟು ಅಷ್ಟು ಸುಗ್ರೀವಾಜ್ಞೆ ಹೊರಡಿ ಹೊರಡಿಸಿದರೂ ಸಹ ಎಲ್ಲ ಜಿಲ್ಲೆಯಲ್ಲಿಯೂ ಅಷ್ಟೊಂದು ಅದು ಕಾರ್ಯಗತ ಆಗ್ತಾ ಇಲ್ಲ. ನಮ್ಮ SHIVAMOGGA ನಗರದಲ್ಲೂ ಸಹ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಸಹ ಅರವತ್ತು ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕ ಕಡ್ಡಾಯವಾಗಿ ಆಗಬೇಕು ಅಂತೇಳಿ ನಾವು ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಇವತ್ತೊಂದು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದ ಉದ್ದೇಶ ಇಷ್ಟೇ, ಎಲ್ಲ ವ್ಯಾಪಾರಸ್ಥರು ನಾಚಿಕೆ ಆಗಲ್ವಾ ನಿಮಗೆ? ಊಟ ಮಾಡಕ್ಕೆ ಕನ್ನಡ ನಾಡಿನ ಅನ್ನ ಬೇಕು, ಗಾಳಿ ಸೇವಿಸಕ್ಕೆ ಗಾಳಿ ಬೇಕು, ನಿಲ್ಲಕ್ಕೆ ಭುವನೇಶ್ವರಿ ತಾಯಿ ಬೇಕು, ನೆಲ ಬೇಕು ನಿಮಗೆ. ಎಲ್ಲ ರೀತಿಯಲ್ಲೂ ಕನ್ನಡ ನಾಡನ್ನು ಉಪಯೋಗಿಸ್ಕೊಂತೀರಲ್ಲ ಸ್ವಾಮಿ, ಕನ್ನಡ ಭಾಷೆ ಯಾಕೆ ಬಳಸೋದಿಲ್ಲ? ನಾವೆಲ್ಲ ಇವತ್ತು ಕೇಳ್ತಾ ಇದೀವಿ, ಕನ್ನಡ ಭಾಷೆ ಬಳಸಿ ಅನ್ನೋದೇನಾದ್ರೂ ತಪ್ಪಾ? ನಮ್ಮ ಕನ್ನಡ ನಾಡಿನಲ್ಲಿ ಎಲ್ಲರೂ ಕನ್ನಡಿಗರಲ್ವಾ? ವಲಸೆ ಬಂದಂತಹ ಹಿಂದಿ ವಾಲಗಳಿರ್ಬೋದು, ಮಾರ್ವಾಡಿಗಳಿರ್ಬೋದು, ಗುಜರಾತಿಗಳಿರ್ಬೋದು, ಸಿಂಧಿಗಳಿರ್ಬೋದು, ಯಾರು ನಾವು ಯಾವ ಭಾಷೆಯ ವಿರೋಧಿಗಳಲ್ಲ, ಯಾವ ಭಾಷಿಗರು ನಾವು ವಿರೋಧಿಗಳಲ್ಲ, ಯಾವ ಭಾಷೆನೂ ವಿರೋಧ ಮಾಡಲ್ಲ. ನಮ್ಮ ಕರುನಾಡು, ನಮ್ಮ ಕನ್ನಡ ನಾಡು, ನಮ್ಮ ಕನ್ನಡ ನಾಡಲ್ಲಿ ಇದ್ಮೇಲೆ ಕನ್ನಡ ಭಾಷೆ ಬಳಸಲೇಬೇಕು. ಕನ್ನಡ ಭಾಷೆ ಬಳಸಿಲ್ಲ ಅಂದ್ರೆ ನಾವಿವತ್ತು ಹಮ್ಮಿಕೊಂಡಿರೋ ಹೋರಾಟದಲ್ಲಿ ಯಾವ ಅಂಗಡಿಯ ಮುಗ್ಗಟ್ಟುಗಳಲ್ಲಿ ಅರವತ್ತು ಭಾಗದಷ್ಟು ಕನ್ನಡ ಇರಲ್ಲ, ಕಿತ್ತು ಬಿಸಾಕ್ತಿವಿ.
ಮಾಡಿದ್ದೀವಿ. ಕಡ್ಡಾಯ ನಾಮಕರಣ ನಾಮಫಲಕ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡವನ್ನು ಹಾಕಲೇಬೇಕು.
ಅಣ್ಣ ಸಮರಸಿಂಹ ನಾರಾಯಣಗೌಡರ ಆದೇಶದಂತೆ ಈ ದಿನ ನಾವು ಕರ್ ಕರ ಕರವೇ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಕನ್ನಡ ಪರ ಅಭಿಮಾನ ಇರ್ತಕ್ಕಂಥ ಎಲ್ಲ ಹೋರಾಟಗಾರರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ, ಅಣ್ಣ ಆದೇಶದಂತೆ ಅರುವತ್ತು ಪರ್ಸೆಂಟ್ ಕನ್ನಡ ನಾಮಫಲಕ ಹಾಕದೆ ಹೋದರೆ ನಾವು ಉಗ್ರ ಹೋರಾಟ ಮಾಡಿ ಆ ಬೋರ್ಡ್ಗಳನ್ನ ಕಿತ್ತು ಎಸೆಯೋದ್ರ ಮೂಲಕ ಕನ್ನಡ ಅಭಿಮಾನಿಗಳಾಗಿ ಇವತ್ತು ಕನ್ನಡದಲ್ಲಿ ನಾವು ನೀವು ಇರಬೇಕು ಅನ್ನೋದಾದರೆ ಕನ್ನಡ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಕನ್ನಡ ಬೋರ್ಡ್ನ ನೀವು ಹಾಕಬೇಕು. ನಾಮಫಲಕ ಹಾಕದೇ ಹೋದರೆ ನಾವು ಆ ಬೋರ್ಡ್ಗಳನ್ನ ಕಿತ್ತಾಕಿ ಕನ್ನಡ ವಿರೋಧಿಗಳಿಗೆ ಒಂದು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಜಿಲ್ಲಾ ಮಟ್ಟದಲ್ಲ, ಎಲ್ಲ ರಾಜ್ಯ ಮಟ್ಟದಲ್ಲೂ ನಡೀತಾ ಇದೆ, ತಾಲೂಕು ಮಟ್ಟದಲ್ಲೂ ಸತ್ಯ ಎಲ್ಲ ಮಟ್ಟದಲ್ಲೂ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡವನ್ನು ಕಡ್ಡಾಯವಾಗಿ ಹಾಕಲೇಬೇಕು. ನೀವು ಕನ್ನಡ ವಿರೋಧಿಗಳಾಗದೆ ಕನ್ನಡ ವಿರೋಧಿಗಳಾಗದೆ ಕನ್ನಡದ ನೆಲ ಜಲ ಗಾಳಿ ಎಲ್ಲ ಸೇವನೆ ಮಾಡ್ತಕ್ಕಂಥ ನೀವು ನೀವು ಬೇರೆ ಪ್ರಾಂತೀಯ ಭಾಷೆಗಳಿಗಾದರೆ ನೀವು ಅಲ್ಲಿ ಹೋಗ್ಬಿಡಿ, ನಮ್ಮ ಕನ್ನಡ ರಾಜ್ಯವನ್ನು ಬಿಟ್ಟು ಹೊರಗೋಗಿ ನೀವು ಬದ್.